ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಶೇ, ಗಡಿಯಾರನೂ ಸರಿ ಇಲ್ಲ, ನಮ್ಮ ಟೈಮೂ ಸರಿ ಇಲ್ಲ.
ಅನ್ಯಾಯ ಅನ್ಯಾಯ, ಈ ಊರಲ್ಲಿ ನಂಗೆ ಕಿಂಚಿತ್ತೂ ಮರ್ಯಾದಿಲ್ಲ. ಆ ಜಿಜುಬಿ ಚಿಕ್ಕ ಹುಡುಗ ನನ್ನ ಬಗ್ಗೆ ಏನೇನೋ ಮಾತಾಡ್ಬಿಟ್ಟ.
ಅಪ್ಪ ನಂದು, ಏನು ಸಮಸ್ಯೆ ನಿಂದು?
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನನ್ನ ನೋಡಿ ಈ ಊರಲ್ಲಿ ಗೇಲಿ ಮಾಡ್ತಿದ್ದಾರೆ.
ಯಾರು ಏನು ಹೇಳಿದ್ರು ನಿಂಗೆ?
ಅದೇ ಆ ಸಾಲ ಮ್ಯಾನು.
<laughs> ಅವನೇ ದೊಡ್ಡ ಕಳ್ಳ, ಅವನು ನಿಂಗೆ ಗೇಲಿ ಮಾಡದ್ನ? ಅಂಥದ್ದು ಏನು ಹೇಳಿದ್ನೋ ಅವನು?
ಆ ಮತ್ತೆ ಅದನ್ನ ನೆನ್ಪು ಮಾಡ್ಕೊಂಡು ನನ್ನ ಮರ್ಯಾದೆ ನಾನು ಯಾಕೆ ತಕೊಂಡ್ಲಿ? ನಂಗೆ ಅದೆಲ್ಲ ಗೊತ್ತಿಲ್ಲಮ್ಮ. ಈ ತಿಂಗಳು ಮುಗಿಯುವಷ್ಟರಲ್ಲಿ ನಂಗೊಂದು ಹೆಣ್ಣು ನೋಡಿ ಮದುವೆ ಮಾಡಿ.
ಅಲ್ಲ ಕಣೋ, ಮದುವೆ ಅಂದ್ರೇನು ಹುಡುಗಾಟ ಅನ್ಕೊಂಡಿದೀಯಾ?
ನೀವು ಹೀಗೆ ಮಾಡಿ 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 ನನ್ನ ಬಗ್ಗೆ ಊರು ಹೇಗೆ ಮಾತಾಡ್ತಿದ್ದೆ ಗೊತ್ತಾ?
ಅಂಥದ್ದೇನು ಮಾತಾಡ್ತಿದೀಯಪ್ಪ ಊರು, ಅದು ನಿನ್ನ ಬಗ್ಗೆ?
ಇವನಿಗೆ ಹೆಣ್ಣು ಕೊಡೋರೇ ದಿಕ್ಕಿಲ್ಲ, ಕೊನೆಯವರೆಗೆ ಹೀಗೆ ಇರ್ತಾರಂತ ಊರಲ್ಲೆಲ್ಲ ಮಾತಾಡ್ಕೊತಿದ್ದಾರೆ.
ನೋಡು ನಂದು, ನಾಲ್ಕು ಜನ ಏನೋ ಮಾತಾಡ್ಕೊಳ್ತಿದ್ದಾರೆ ಅಂತೇಳಿ ಅದಕ್ಕೆ ತಲೆ ಕೆಡ್ಸ್ಕೊಂಬಾರ್ದು. ನಾವೇನು ಪ್ರಯತ್ನ ಮಾಡದೆ ಸುಮ್ಮನೆ ಇದೀವಾ? ಎಷ್ಟೆಲ್ಲ ಹೆಣ್ಣು ನೋಡಿದೀವಿ, ಒಬ್ಬರೂ ನಿನ್ನನ್ನು ಒಪ್ತಾ ಇಲ್ಲ. ಇದ್ರಲ್ಲಿ ನಮ್ಮ ತಪ್ಪೇನಿದೆ?
ಹಾಂ, ಹೀಗೆ ಯಾರೋ ನನ್ನ ಒಪ್ಪದಿದ್ರೆ ನನ್ನ ಮುಂದೆ ನನ್ನ ಕತೆ ಏನು?
ಏ ಹುಚ್ಚಪ್ಪ, ಹಾಗೇನಾಗೋದಿಲ್ಲ. ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ದೇವರು ಬರೆದಿರ್ತಾನೆ, ಸಮಯ ಕೂಡಿ ಬರಬೇಕು.
ಸಮಯ ಬಂದ್ರೆ ಎಲ್ಲ ತಾನಾಗೇ ಆಗುತ್ತೆ, ತಲೆ ಕೆಡ್ಸ್ಕೋಬೇಡ.
ಏನು ಮಣ್ಣು ಆಗಲ್ಲ. ಬರ್ತಾ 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 ಈ ಮನೇಲಿ ನನ್ನ ಮೇಲೆ ಕಾಳಜಿನೇ ಕಮ್ಮಿ ಆಗಿದೆ. ಈಗೀಗಂತೂ ಅಪ್ಪಂಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಅವ್ರದೇ ಲೋಕದಲ್ಲಿ ಇರ್ತಾರೆ. ಇನ್ನು ನೀವು ಅಪ್ಪನ ಪರವಾಗೇ ಮಾತಾಡ್ತೀರಿ, ಇಲ್ಲಿ ಯಾರೂ ನನ್ನ ಕೇಳೋರೇ ಇಲ್ಲ.
ಏ ಯಾಕ ನಂದು ಹಾಗೆಲ್ಲ ಅನ್ಕೋತೀಯಾ?
ಮತ್ತಿನ್ನೇನು, ಅಪ್ಪ ಯಾವಾಗಲೂ ಪ್ರಶಾಂತ್ ಬಗ್ಗೆನೇ ಮಾತಾಡ್ತಿರ್ತಾರೆ.
ಇಲ್ಲಿ ನಡೀತಿರೋ ವಿಚಾರ ನಿನಗೆ ಗೊತ್ತಿಲ್ಲ, ಅದಕ್ಕೆ ಏನೇನೋ ಮಾತಾಡ್ತಿದೀಯ.
ಸರಿ ಅಮ್ಮ, ನನಗೆ ಗೊತ್ತಿಲ್ಲಲ್ಲ, ನೀವು ಹೇಳಿ, ನಾ ಕೇಳ್ತೀನಿ.
ನೀನು ಒಂಥರ ಎಡವಟ್ಟು. ನಿಮ್ಮಪ್ಪ ಏನು ನಿನ್ನ ಹತ್ರ ಹೇಳಬೇಡ ಅಂತ ಹೇಳಿದ್ರು, ಆದರೂ ಹೇಳ್ತೀನಿ ಕೇಳು. ಈ ವಿಷಯ ಯಾರಿಗೂ ಹೇಳಬಾರ್ದು.
ಏನದು ಅಂಥ ವಿಷಯ?
ಪ್ರಶಾಂತ್ನ ಕಟಾರೆ ವಿರುದ್ಧ ಎತ್ಕಟ್ಟಿ ಅವರಿಬ್ರು ಜಗಳದಲ್ಲಿ ನಿಮ್ಮಪ್ಪ ಲಾಭ ಮಾಡ್ಕೊಬೇಕು ಅಂತ ಅನ್ಕೊಂಡಿದ್ದಾರೆ.
ಅಲ್ಲ, ಅವರಿಬ್ರು ಜಗಳ ಆಡಿದ್ರೆ ಅಪ್ಪಗೇನು ಲಾಭ ಆಗತ್ತೆ?
ಅಯ್ಯೋ ದಡ್ಡ, ಎಸ್ಟೇಟಲ್ಲಿರೋ ನಿಧಿ ಹಿಂದೆ ಕಟಾರೆ ಬಿದ್ದಿದ್ದಾರೆ. ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಪ್ರಶಾಂತ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಅವರಿಬ್ರು ಜಗಳದಲ್ಲಿ ನಿಧಿನ ಹೊಡ್ಕೊಬೇಕು ಅಂತ ನಿಮ್ಮಪ್ಪ ಹೊಂಚಾಕ್ತಿದ್ದಾರೆ.
ಹೌದಾ? ಈ ಊರಲ್ಲಿ ಇಷ್ಟೆಲ್ಲ ನಡೀತಿದೆಯಾ?
ಹ್ಞೂ ಕಣಪ್ಪ, ಎಲ್ಲ ಅನ್ಕೊಂಡಾಗೆ ಆಗಿದೆ. ಇನ್ನು ಸ್ವಲ್ಪ ಸಮಯ, ಎಲ್ಲದಕ್ಕೂ ಅಂತ್ಯ ಹಾಡೋ ಕಾಲ ಬರ್ತಾ ಇದೆ. ಅಲ್ಲಿರೋ ನಿಧಿ ಸಿಕ್ಕಿದ್ರೆ ನಾವು ಕೋಟ್ಯಾಧೀಶ್ವರ ಆಗ್ತೀವಿ. ಆಮೇಲೆ ಒಂದೇನು ಎರಡೆರಡು ಮದುವೆ ಮಾಡ್ಬೋದು.
ಹಾಗಂತೀರಾ?
ಹ್ಞೂ ಕಣಪ್ಪ, ಈ ವಿಷಯನ ಎಲ್ಲೂ ಬಾಯಿ ಬಿಡಬೇಡ, ಎಲ್ಲ ಅನ್ಕೊಂಡಂಗೆ ಆಗತ್ತೆ.
ಹೌದಾ? ಎಲ್ಲ ಅನ್ಕಂಡಂಗೆ ಆಗಲಿ, ನನಗೂ ಬೇಗ ಮದುವೆ ಆಗಲಿ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಒಬ್ಬೊಬ್ಬರೇ ದೂರ ಆಗ್ತಿದ್ದಾರೆ ದಂಡಿ.
ಯಾಕೆ ದನಿ, ಏನಾಯ್ತು?
ಅಭಿ ಇತ್ತೀಚೆಗೆ ಮನೆಗೆ ಬರ್ತಾ ಇಲ್ಲ. ಯಾವಾಗಲೂ ಬಿಸ್ನೆಸ್ ಅಂತ ಬೆಂಗಳೂರು, ಮುಂಬೈ ಓಡಾಡ್ತಾನೇ ಇರ್ತಾನೆ. ಇನ್ನು ಅಂಕಿತ ಜಗಳ ಮಾಡಿಕೊಂಡು ನಾನಿಲ್ಲಿ ಇರೋದಿಲ್ಲ ಅಂತ ಬೆಂಗಳೂರಿಗೆ ಹೋದ್ಲು. ಏನೋ ಪಡ್ಕೋಬೇಕು ಅಂತ ಜೊತೆಗಿರೋರನ್ನೇ ದೂರ ಮಾಡ್ಕೊಳ್ತಾ ಇದ್ದೀನಿ. ನಮ್ಮಪ್ಪ ಬಚ್ಚಿಟ್ಟಿರೋದು ನನಗೇ ಸಿಗಬೇಕು. ಹೌದು, ಆ ನೆಲ ಸ್ಕ್ಯಾನ್ ಮಾಡುವನು ಏನಂದ?
ಈ ಕೆಲಸ ಆಗೋದಿಲ್ಲ ಅಂತ ಹೇಳಿ ಅವನು ಹೊರಟೋದ.
ಯಾಕೆ ಯಾಕೆ ಆಗೋದಿಲ್ಲಂತೆ?
ನೆಲ ಸ್ಕ್ಯಾನ್ ಮಾಡಿ ಅಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಅಲ್ಲಿ ಮರ ಗಿಡ ಹುಲ್ಲು ಏನೂ ಇರಬಾರ್ದು. ಅಲ್ಲಿರೋ ಮರನೆಲ್ಲ ಕಟ್ಸಿ ಹುಲ್ಲನ್ನೆಲ್ಲ ತೆಗೆಸಿ ಖಾಲಿ ಭೂಮಿ ಮಾಡಿಕೊಟ್ರೆ ಮಿಷನ್ ತಂದು ಸ್ಕ್ಯಾನ್ ಮಾಡಿ ಕೊಡ್ತೀನಿ ಅಂದ. ಅದು ಯಾವುದು ಆಗಲ್ಲ ಅಂದೆ, ಅವನು ಹೊರಟೋದ.
ಛೇ, ಇದೇ ಕೊನೆಗೆ ಉಪಾಯ ಆಗಿತ್ತು, ಅದು ಕೈಮೀರಿ ಹೋಯ್ತು.
ಬೇರೆ ಏನಾದ್ರು ದಾರಿ ಸಿಗ್ಬೋದು ದನಿ?
ಯಾವ ದಾರಿನೂ ಇಲ್ಲ. ಇಷ್ಟು ವರ್ಷ ಏನೇನೋ ಪ್ರಯತ್ನ ಪಟ್ವಿ, ಅಂಜನ ಹಾಕ್ಸಿದ್ವಿ, ಭವಿಷ್ಯ ಕೇಳಿಸಿದ್ವಿ, ಮಾಟಮಂತ್ರ ಮಾಡುವವರನ್ನೂ ಕರೆಸಿದ್ವಿ, ಇನ್ನೂ ಏನೇನೋ ಮಾಡಿದ್ವಿ, ಯಾವುದು ಪ್ರಯೋಜನ ಆಗಲಿಲ್ಲ. ಇದೇ ನಮ್ಮ ಕೊನೆ ದಾರಿಯಾಗಿತ್ತು. ಅದರಿಂದಲೂ ಏನು ಪ್ರಯೋಜನ ಆಗಲಿಲ್ಲ ಅಂದರೆ ಎಸ್ಟೇಟಲ್ಲಿರೋದು ನಮ್ಮ ಕೈಗೆ ಸಿಗೋದಿಲ್ಲ ದಂಡಿ.
ನಿಮಗೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ದನಿ.
ಏನು ಹೇಳು?
ಶೇಷಾಚಲ ಮನೆ ಬಂದಿರೋ ಬೆಂಗಳೂರು ಹುಡುಗ ಬೇರೆ ಯಾರೂ ಅಲ್ಲ, ದೊಡ್ಡ ದನಿಗಳ ಎರಡನೇ ಹೆಂಡತಿ ಮೊಮ್ಮಗ.
ಏನು ಹೇಳ್ತಿದ್ಯಾ ದಂಡಿ?
ಹೌದು ದನಿ, ಊರವ್ರಿಗೆ ಗೊತ್ತಾಗೋಕ್ಕಿಂತ ಮುಂಚೆ ನಂಗೆ ಗೊತ್ತಾಗಿದೆ.
ಇಷ್ಟು ದಿನ ಅವನು ಯಾಕೆ ಬಂದಿದ್ದಾನೆ ಅಂತ ತುಂಬ ತಲೆ ಕೆಡಿಸ್ಕೊಳ್ತಿದ್ದೆ. ಆದರೆ ಈಗ ಗೊತ್ತಾಯಿತು, ಅವನು ಎಸ್ಟೇಟಲ್ಲಿರೋದನ್ನು ತಾನೇ ಪಡ್ಕೋಬೇಕು ಅಂತ ಬಂದಿದ್ದಾನೆ. ನಮ್ಮ ತಂದೆಗೆ ಇಬ್ಬರು ಹೆಂಡ್ತಿರು. ಒಬ್ಬರನ್ನ ಮದುವೆ ಆಗಿದ್ದರು, ಇನ್ನೊಬ್ಬರನ್ನ ಮದುವೆ ಆಗದಿದ್ದರೂ ಅವರೇ ಹೆಂಡ್ತಿ ಅಂತ ಸ್ವೀಕಾರ ಮಾಡಿದರು. ನಮ್ಮ ಅಮ್ಮ ಕಾತ್ಯಾಯಿನಿ ಕಟಾರೆ, ಇನ್ನೊಬ್ಬರ ಹೆಸರು ಕಲ್ಯಾಣಿ. ಕಲ್ಯಾಣಿಗೆ ಮಕ್ಕಳಾಗಿ ಈಗ ಮೊಮ್ಮಗನೂ ಇದ್ದಾನೆ ಅಂದರೆ ಇಲ್ಲಿಯ ರಹಸ್ಯ ಅವನಿಗೂ ಗೊತ್ತಿರುತ್ತೆ. ಅದಕ್ಕೆ ಬಂದಿದ್ದಾನೆ ಅವ. ಎಸ್ಟೇಟ್ ಹತ್ರ ಸೆಕ್ಯೂರಿಟಿ ಜಾಸ್ತಿ ಮಾಡು, ಯಾವುದೇ ಕಾರಣಕ್ಕೂ ಅಲ್ಲಿಯ ರಹಸ್ಯ ಅವನ ಪಾಲಾಗಬಾರ್ದು. ಪ್ರತಿ ಸಲ ಅವನಿಗೊಂದು ಗತಿ ಕಾಣಿಸು ಅಂತ ನಿಂಗೆ ಹೇಳ್ತಿದ್ದೆ. ಈ ಸಲ ನಾನೇ ಅಖಾಡಕ್ಕೆ ಇಳಿತೀನಿ.
ಏ ಬಿಡಮ್ಮ, ಒಳ್ಳೆ ನಿಂದು. ಎಸ್ಟೇಟಲ್ಲಿರೋ ಗುಟ್ಟೇನು, ನನ್ನ ಹತ್ರ ಇರೋ ರಹಸ್ಯ ಏನು, ಟಿಪ್ಪರ್ಲಾಗ ಹಾಕಿದ್ರು ಹೇಳಲ್ಲ ನಾನು.
ಏ ಅಮ್ಮ, ಯಾಕೆ ಹಿಂಗೆ ಮಾಡ್ತೀಯಾ? ನಮ್ಗೆ ಹೇಳಿದ್ರೆ ಏನಾಗುತ್ತೆ?
ಮೊನ್ನೆ ಅವನು, ಇವತ್ತು ನೀನು, ಇಬ್ರು ಸೇರಿ ಅದನ್ನ ಹೊಡ್ಕೊಬೇಕಂತ ಗಂಟು ಬಿದ್ದಿದ್ದೀರಾ?
ಹಾಗಲ್ಲಮ್ಮ, ನಿನ್ನ ಹತ್ರ ಇರೋ ಕ್ಲೂ ಏನು ಅಂತ ಗೊತ್ತಾದ್ರೆ ಅದನ್ನ ಇಟ್ಕೊಂಡು ಏನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡ್ಬೋದಾ? ಅದೇನಂತ ಹೇಳಮ್ಮ.
ಎಲ್ಲದಕ್ಕೂ ಒಂದು ಸಮಯ ಬರಬೇಕು. ಇನ್ನು ಒಂದು ವಾರದಲ್ಲಿ ಅಮಾವಾಸ್ಯೆ ಬರ್ತಿದೆ. ಅದು ಅಂತಿಂತ ಅಮಾವಾಸ್ಯೆ ಅಲ್ಲ, 150 ವರ್ಷಕ್ಕೊಂದ್ಸರಿ ಬರೋ ಕೆಟ್ಟ ಅಮಾವಾಸ್ಯೆ. ಈ ಅಮಾವಾಸ್ಯೆಗೆಲ್ಲ ಗುಟ್ಟು ರಟ್ಟಾಗುತ್ತೆ. ಹೊರಗೆ ಹೋದರೆಲ್ಲ ಊರಿಗೆ ವಾಪಸ್ ಬರ್ತಾರೆ. ಎಲ್ಲದಕ್ಕೂ ಒಂದು ಮುಕ್ತಾಯ ಸಿಗುತ್ತೆ, ಎಲ್ಲ ಪ್ರಶ್ನೆಗೂ ಒಂದು ಉತ್ತರ ಸಿಗುತ್ತೆ. ಅಲ್ಲಿವರೆಗೆ ನೀನು ನನ್ನನ್ನು ಎಷ್ಟು ಕೇಳಿದ್ರು ಅಷ್ಟೇ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.